ಗಂಗಾವತಿ ನಗರದ ಹಿರೇಜಂತಕಲ್ ವೀರಾಪುರ ಆರ್ಯವೈಶ್ಯ ಸಮಾಜ ಬಾಂಧವರಿಂದ ಪ್ರತಿ ವರ್ಷದಂತೆ ಈ ವರ್ಷದ ಮೂರನೇ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿ ನಡೆಸಲಾಯಿತು. ಇದಕ್ಕೆ ಮಂತ್ರಾಲಯದ ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳವರ ಪ್ರೇರಣೆ ಹಾಗೂ ತಾಯಿ ಕನಿಕಾ ಪರಮೇಶ್ವರಿ ಅಮ್ಮನವರ ಅನುಗ್ರಹ ಕಾರಣವಾಗಿದೆ ಎಂದು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಹಾಗೂ ಪಾದಯಾತ್ರೆಯ ಆಯೋಜಕ ದರೋಜಿ ನಾಗರಾಜ್ ಶ್ರೇಷ್ಠಿ ಅವರು ಹೇಳಿದರು. ಅವರು ಗುರುವಾರ ಮೂರನೇ ವರ್ಷದ ಪಾದಯಾತ್ರೆಯನ್ನ ಆನೆಗುಂದಿಯ ತುಂಗಭದ್ರಾ ದಡದಲ್ಲಿರುವ ನವವೃಂದಾವನ ಕ್ಷೇತ್ರಕ್ಕೆ ತೆರಳಿ ವಿಶೇಷ ಪೂಜೆ ನಡೆಸಿ ಬಳಿಕ ಮಾತನಾಡಿದರು. ನವವೃಂದಾವನ ಕ್ಷೇತ್ರ ಒಂಬತ್ತು ಯತಿವರ್ಯರ ಪುಣ್ಯ ಹಾಗೂ ಕ್ಷೇತ್ರ ಸಾಕ್ಷಿ ಕ್ಷೇತ್ರವಾಗಿದ್ದು ದೇಶ ವಿದೇಶದಿಂದ ಭಕ್ತಾದಿಗಳನ್ನು ಸೆಳೆಯುವ ಪವಿತ್ರ ತಾಣವಾಗಿದೆ ಅಂತ ತಿಳಿಸಿದರು. ಪಾದಯಾತ್ರೆಗೆ ಸಂಬಂಧಿಸಿದಂತೆ ನೂರ ಐವತ್ತಕ್ಕೂ ಹೆಚ್ಚು ಸಮಾಜ ಬಾಂಧವರು, ಮಹಿಳಾ ಮಂಡಳಿಯ ಸದಸ್ಯರು ಹಾಗೂ ಯುವಕ ಸಂಘದವರು ತುಂಬು ಹೃದಯದ ಸಹಕಾರವನ್ನು ನೀಡುತ್ತಾ ಬರಲಾಗಿದ್ದು, ಧಾರ್ಮಿಕತೆ ಮನೋಭಾವನೆ ಜೊತೆ ಉತ್ತಮ ಸಂಸ್ಕಾರ ಬೆಳೆಸುವಲ್ಲಿ ಸಹಕಾರಿಯಾಗಿದೆ ಅಂತ ಹೇಳಿದರು. ಇದಕ್ಕೂ ಮುಂಚೆ ನವವೃಂದಾವನ ಯತಿವರ್ಯರಿಗೆ ನರಸಿಂಹ ಆಚಾರ್, ವಿಜಯೇಂದ್ರ ಆಚಾರ್, ಆನಂದ ಆಚಾರ್ ಇವರ ನೇತೃತ್ವದಲ್ಲಿ ನವವೃಂದಾವನ ಒಂಬತ್ತು ಯತಿವರ್ಯರಿಗೆ ಮಹಾ ಪಂಚಾಮೃತ ಅಭಿಷೇಕವನ್ನು ನೆರವೇರಿಸಲಾಯಿತು. ಅಷ್ಟೋತ್ತರ ಪಾರಾಯಣ ಭಜನೆ ಸ್ಥಳದ ಮಹಿಮೆ ಕುರಿತು ಅರ್ಚಕರಿಂದ ಉಪನ್ಯಾಸ ಹಾಗೂ ಗುರುಭೀಂಭಟ್ಟ ಜೋಶಿಯವರ ನೇತೃತ್ವದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಬಳಿಕ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ Daroji Nagaraj Shreshti, N Gangadhar, G R S Satyanarayan, Hanabal Chandrashekar, Lingappa Janadri, Anegondi Gopala Shreshti, Dammur Suresh, Dammur Rajkumar, Daroji Venkatesh, Daroji Mallikarjun, Ishwara Shreshti, Hosalli Basavaraj ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa Gangavathi, N K S T four news bureau, Koppal.